ಎಂಟ ಕೋಣೆಯ ಮನೆಯ ಬಿಟ್ಟು ಬರ್ತೀರ ಏನು ಇಲ್ಲೇ ಇರ್ತೀರ ಅಂತ ಕೇಳ್ತಾರೆ. ಆಟೆಲ್ಲ ಬಿಟ್ಟು ಹೋಗಕ್ಕಾಗ್ತದೇನು ನಮಗೆ? ಆತದೇನ್ರಿ? ಆಗಲ್ಲ. ನಮಗೆ ಆಶೆ ತುಂಬ್ಯಾದ, ಅದರಂದು ಹೆಂಗೆ ಹೋಗ್ತದದು? ಈಗ ನಾವು ಲಿಂಗರಾಯ ಮುತ್ಯನ ಗುಡಿಗೆ ಬಂದೆವು. ಬರಬೇಕಾದ್ರೆ ಒಂದು 500 ರೂಪಾಯಿದು ನಮ್ಮ ಪಾದರಕ್ಷೆ ಹೈಕೊಂಬಂದೆವು. ಹೈಕೊಂಬಂದು ದೇವ್ರಿಗೆ ಒಳಗೆ ಸಾಮಾಡಿ ದರ್ಶನ ಮಾಡಿ ಹೊರಗೆ ಹೋಗಟ್ಲೆ ಯಾವ ವೈತಾನೆ ಅನ್ನೋದು ಲಕ್ಷ್ಯ ನಮ್ಮ ಕಾಲಾಗಿನ ಹೈಕೊಂಡು ಪಾದರಕ್ಷೆ ಮ್ಯಾಲ ಆದಂದ್ರೆ ಮತ್ತು ಇಟ್ಟು ಎಲ್ಲ ಕಣ್ಣಿಗೆ ಕಾಣೋದ್ರ ಮ್ಯಾಲಿಂದ ಆಶೆ ಹೆಂಗೆ ಹೋಗ್ತದೆ? ಹೆಂಗೆ ಹೋಗ್ತದೆ? ಹಾಂ, ಏಕೋಚಿತ್ತ ಒಂದು ತೊಗಲಿನ ಮ್ಯಾಲಿನ ಆಶೆ ಹೋಗಿಲ್ಲ, ಇನ್ನು ಕಣ್ಣಿಗೆ ಕಾಣುವಂಥ ಮಾಯಾ ಪ್ರಪಂಚದ ಮ್ಯಾಲಿನ ಆಶೆ ಹೆಂಗೆ ಹೋಗ್ತದೆ? ಹೆಂಗೆ ಹೋಗ್ತದೆ? ಅದಕ್ಕಾಗಿ ಹೇಳ್ತಾರೆ, ಇದರೊಳಗೆ ಸುಖ ಆದಂತ ನಾವು ಹುಡುಕೇವು, ಎದರಾಗ ಸುಖ ಅದ ಅದನ್ನು ಬಿಟ್ಟೇವು, ಎದರಾಗ ದುಃಖ ಅದ ಅದಕ್ಕೆ ಹಿಡ್ಕೊಂಡು ಅದು ಹ್ಯಾಂಗಾಗ್ಯದ ಅಂದ್ರೆ ನಾಯಿ ಎಲ್ಲೂ ಕಡಿತದ ನೋಡ್ತೀರಲ್ಲ ನೀವು, ಅದರದೇನು ಆ ಎಲುವಿನೊಳಗೆ ರಕ್ತ ಬರ್ತದೇನು? ಇಲ್ಲ. ಆ ಎಲು ಕಡಿತಂದ್ರೆ ತನ್ನ ಒಸಡಿ ಒಳಗೇನು ರಕ್ತ ಬಂದಾಗ ಅದಕ್ಕೆ ರುಚಿ ಹತ್ತಿ ಇದರೊಳಗೆ ಏನೋ ಗಂಧ ಐತೆ ಅಂತ ಅದು ಹ್ಯಾಂಗೆ ಕಡಿತದಲ್ಲ, ಹಂಗೆ ನಾವು ನೀವು ಏನು ತಿಳ್ಕೊಂಡೆವು, ಈ ಮಾಯಾ ಸಂಸಾರದೊಳಗೆ ಸುಖ ಆದಂತ ಆ ನಾಯಿ ಎಲ್ಲೋ ಕಡ್ದಂಗೆ ಸುಮ್ಮನೆ ಕಡ್ಕೋತ ಕೂತೇವು, ಅದು ನಮ್ಮ ಒಸಡಿಂದೇ ಬರ್ಲಾಕತ್ತದ ಅನ್ನೋದು ನಮಗೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ. ಹೌದಲ್ರಿ? ಅದಕ್ಕಾಗಿ ಈ ಪುರಾಣ, ಪ್ರವಚನ, ಶಾಸ್ತ್ರ, ಭಗವದ್ಗೀತೆ ಇವೆಲ್ಲ ಭಗವಂತನ ನಾಮಸ್ಮರಣೆಯನ್ನು ನಮ್ಮ ಹಿರಿಯರು ಮಾಡಿಟ್ರು. ಇದರೊಳಗೆ ಪ್ರಪಂಚಕ್ಕಿಂತಲೂ ಪಾರಮಾರ್ಥದೊಳಗೆ ಸುಖ ಐತಿ, ಅದರ ಕಡೆ ಹೋಗ್ರೋ ಅಂತ ಭಾಳ ಮಂದಿ ಶರಣರು ಹೇಳ್ಯಾರ. ಖರೆ ಹೇಳ್ದವರು ಹೋಗಿಲ್ಲ, ಕೇಳ್ದವ್ರೇ ಮೊದಲೇ ಹೋಗಿಲ್ಲ. ಮಜಾ. ಅದಕ್ಕೆ ಹೇಳ್ತಾರೆ ಬಸವಣ್ಣಪ್ಪನವರು, ನುಡದಂತೆ ನಡೆಯದಿದ್ದರೆ ಎಂತೊಲಿವನು ನಮ್ಮ ಕೂಡಲ ಸಂಗಮ ದೇವ. ಭಾಳ ಮಂದಿಗೆ ಹೇಳಕ್ಕೆ ಬರ್ತದೆ, ನಡೆಯೋಕ್ಕಾಗ್ತದೇನ್ರಿ? ನಡೆಯೋಕ್ಕಾಗ್ತದೆ? ಆಗಂಗಿಲ್ಲ, ಆಗಂಗಿಲ್ಲ. ಯಾಕೆ ಆಗಂಗಿಲ್ಲ? ಬಾಯಿಲೆ ಮನಸ್ಸಿಗೆ ಬಂದಂಗೆ ನುಡಿಲಕ್ಕ 5 ನಿಮಿಷದೊಳಗೆ ನುಡಿದು ಹೋಗ್ಬೋದು ಕರೆ, ಆದ್ರೆ ಅದನ್ನು ಮಾಡಿಕೊಂಡು ಅದರಂಗೆ ನಡ್ಕೊಂಡು ಹೋಗೋದು ಅಷ್ಟು ಸುಲಭ ಅಲ್ಲ. ಅದಕ್ಕಾಗಿ ಇದು ಮನುಷ್ಯ ಜೀವನ ಹೆಂಗದಂದ್ರೆ, ದೇವ್ರ ಇದ್ರೊಳಗಿಂದ ನೀ ಪಾಸ್ ಆಗಂತ ಕೊಟ್ಟಾನ್. ತಾಯಿ ಗರ್ಭದಾಗಿದ್ದಾಗ ಏನು ಮಾತು ಕೊಟ್ಟೆವು? ಅಪ್ಪ, ಈ ಕತ್ತಲ ಕೋಲಿ ಒಳಗಿದ್ದ ನನಗೆ ಸಾಕಾಗ್ಯದ, ಈ ಕತ್ತಲ ಕೋಲಿ ಅಂದ್ರೆ ನೀವು ಹೊರಗೆ ಹಾಕು, ಕುಂತ್ರ ನಿಂತ್ರ ಯಾವತ್ತು ನಿನ್ನ ಧ್ಯಾನ ಮಾಡ್ತೇವಂತ ಅಲ್ಲಿ ಮಾತು ಕೊಟ್ಟೆವು. ಆವಾಗ ತಾಯಿ ಗರ್ಭದಂದು ಧರಣಿಗೆ ಬಂದ ಮೂಲಕ ಅವನಿಗೆ ಒಬ್ಬರ ನೆನಪು ಮಾಡೇವೇನು ನಾವು? ಮಾಡಿವೇನು? ಇಲ್ಲ, ಮಾಡಂಗಿಲ್ಲ. ಯಾಕೆ ಮಾಡಂಗಿಲ್ಲ? ನಾವು ಅಂಥವ್ರು ಹುಟ್ಟಿ ಕೂತೇವು. ಪರಮಾತ್ಮ ನಮಗೆ ಏನು ಬೇಕು ಎಲ್ಲ ಕೊಟ್ಟಾನಲ್ರಿ. ಏನು ಏನು ಎಲ್ಲ ಏನು ಕೊಡ್ಬೇಕು ಕೊಟ್ಟಾನ. ಖರೆ ಅವನಿಗೆ ಏನು ನಾವು ಕೊಟ್ಟೇವ್ರಿ? ಏನು ಕೊಟ್ಟೆವು? ಏನೂ ಕೊಟ್ಟಿಲ್ಲ. ಕೊಟ್ಟವನಿಗೆ ಮೋಸ ಮಾಡೀವಿ ನೋಡಿ ನಾವು. ದೇವರಿಗೆ ಕೊಟ್ಟವನಿಗೆ ಮೋಸ ಮಾಡೇವು. ಹೆಂಗತ್ತೀರೇನು ನೀವು? ಪರಮಾತ್ಮ ಏನು ಕೊಟ್ಟ ನೋಡ್ರಿ, ಈ ಶರೀರ ಕೊಟ್ಟಾನ, 3.5 ಮೊಳ ಶರೀರ. ಹೆಂಗ್ರಿ ನಿಮ್ಮದು ಒಬ್ಬರದೇ 3.5 ಮೊಳ ಅಂತೀರೇನು? ಹಿಂಗೇನಿಲ್ಲ, ನಿಮ್ಮ ಕೈಲೇ ನಿಮ್ಮ ಮೊಳ ಹಾಯ್ಕೊಂಡ್ರೆ ಅಂದ್ರೆ ನಿಮ್ಮ ಶರೀರ ನಿಮ್ಮ 3.5 ಮೊಳ ಐತೆ. ಎತ್ತರ ಇದ್ದವ್ರದ್ದು ಬತ್ತು, ಗಿಡ್ಡಿದ್ದವ್ರದ್ದು ಬತ್ತು, ಅವ್ರವ್ರ ಕೈಲಿ ಅವ್ರವ್ರಿಗೆ 3.5 ಮೊಳ ಶರೀರ. ಪಂಚತತ್ವದ 25 ತತ್ವಗಳುಳ್ಳ ಈ ಶರೀರ ಪರಮಾತ್ಮ ರಚಿಸ್ಯಾನ. ಬಹುತೇಕ ಇನ್ನೂ ಒಂದು ಎಷ್ಟು ವಿಚಾರ ಮಾಡಿ ಮಾಡ್ಯಾನ ನೋಡ್ರಿ ಅವ ಬ್ರಹ್ಮಜ್ಞಾನಿ. ಇವು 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 5 ಬಟ್ ಕೊಟ್ಟಾನ. ಅಕಸ್ಮಾತ್ ಇವೆಲ್ಲ ಮನ್ಯಾಂಗ ಕೊಟ್ಟಾನ ಅಂತೇಳಿ ಅದನ್ನು ಊಟ ಮಾಡಕ್ಕೆ ಬರ್ತದ, ಕೆಲಸ ಮಾಡಕ್ಕೆ ಬರ್ತದ, ಬರಿಲಕ್ಕೆ ಬರ್ತದ. ಅಕಸ್ಮಾತ್ ಇವಕ್ಕೆ ಅಟ್ಟೆ ಹಿಂಗೆ ಕಡಾವಿಟ್ಟಿದ ಅಂದ್ರೆ ಏನು ಉಣ್ತಿದ್ರಿ? ಹಿಂಗೆ ಬರ್ತಿತ್ತೇನೆ ಇಲ್ಲ. ಬ್ರಹ್ಮಜ್ಞಾನಿ ಪರಮಾತ್ಮ ಏನು ಮಾಡಬೇಕು, ಇದಕ್ಕೇನು ಕೊಡಬೇಕಂತಕ್ಕಂಥದ್ದನ್ನು ಅವ ಕೊಟ್ಟಾನ. ಅವನು ಉಪಕಾರ ಇಟ್ಟು ಒಂದು ದಿವ್ಸಿಗೆ ನಾವು ಭಾಳ ಬ್ಯಾಡ, 24 ತಾಸಿನೊಳಗೆ ಧರ್ಮದ ಉಪದೇಶವನ್ನು ಜಗದ್ಗುರು ರೇವಣಸಿದ್ದೇಶ್ವರರು ಸತ್ತಿರ್ತಕ್ಕಂಥ ಗೋರಖನಾಥನಿಗೆ ಅವರ ಹೆಂಡರ ಅಂಗಲಾಚಿ ಬೇಡಿಕೊಂಡಾಗ ಜಗದ್ಗುರು ರೇವಣಸಿದ್ದೇಶ್ವರರು ಅವನಿಗೆ ಹಸ್ತ ಪರಿಚಯದಿಂದ ಮತ್ತೆ ಜೀವಂತ ಮಾಡಿ ಅವನಿಗೆ ಶಿವತತ್ವ ಬೋಧನೆಯನ್ನು ಮಾಡ್ತಾರೆ. ಹಾಗೆ ಕೊಲ್ಲಾಪುರ ಬಿಟ್ಟು ವಿವಾರ ಸಂಚಾರ ಮಾಡುತ್ತಾ ಸಂಚಾರ ಮಾಡುತ್ತಾ ಜಗದ್ಗುರು ರೇವಣಸಿದ್ದೇಶ್ವರರು ಎಲ್ಲಿಗೆ ಬರ್ತಾರಂತ ಕೇಳಿದ್ರೆ ಅದೇ ಕೊಲ್ಲಾಪುರ ಬಿಟ್ಟು ಸೊಲ್ಲಾಪುರಕ್ಕೆ ಬರ್ತಾರೆ. ಸೊಲ್ಲಾಪುರಕ್ಕೆ ಬರ್ತಿದ್ರು. ಅಲ್ಲಿ ಸೊಲ್ಲಾಪುರ ಭಕ್ತರೆಲ್ಲ ಜಗದ್ಗುರು ರೇವಣಸಿದ್ದೇಶ್ವರರು ನಮ್ಮ ಗ್ರಾಮ ಕೊಂಟಾರಂದ್ರೆ ನಮ್ಮ ಸೀಮಿಗೆ ಹೋಗಿ ಅವರನ್ನು ಅಡ್ಡ ಪಲ್ಲಕ್ಕಿ ಒಳಗೆ ಮೆರವಣಿಗೆ ಮಾಡಿಕೊಂಡು ಕರ್ಕೊಂಬರ್ಬೇಕಂತ ಅಡ್ಡ ಪಲ್ಲಕ್ಕಿ ತಗೊಂಡು ಹೋಗಿ ಭಕ್ತರೆಲ್ಲ ಅಡ್ಡ ಪಲ್ಲಕ್ಕಿ ಒಳಗೆ ಕೂಡಿಸಿಕೊಂಡು ಅವ್ರಿಗೆ ಮೆರವಣಿಗೆ ತಕ್ಕೋತ ಬಂದಾರ. ಆ ಸೊಲ್ಲಾಪುರ ಊರ ಸಮೀಪ ಬಂದ ಕೂಡಲೇ ಜಗದ್ಗುರು ರೇವಣಸಿದ್ದೇಶ್ವರ ಹೇಳ್ತಾರಪ್ಪ, ಏ ಭಕ್ತರೇ, ಯಾಕ್ರಿಪ್ಪ? ಇಲ್ಲ, ಈ ಅಡ್ಡ ಪಲ್ಲಕ್ಕಿ ತೆಳಗಿಳಿಸ್ರಿ ಅಂದಾಗ ಜಗದ್ಗುರು ರೇವಣ ಸಿದ್ಧರಿಗೆ ಕೂಡಿಸಿರ್ತಕ್ಕಂಥ ಅಡ್ಡ ಪಲ್ಲಕ್ಕಿ ತೆಳಗಿಳಿಸಿದ್ರು. ಜಗದ್ಗುರು ರೇವಣ ಸಿದ್ದೇಶ್ವರರು ತಮ್ಮ ಕಾಲಲ್ಲಿ ಹಾಕಿಕೊಂಡಿರ್ತಕ್ಕಂಥ ಆವಿಗೆಯನ್ನು ಅದೇ ಪಲ್ಲಕ್ಕಿಯಲ್ಲಿ ಬಿಟ್ಟು ತೆಳಗಿಳಿದ್ರಂತ. ತೆಳಗಿಳಿದಾಗ ಜನ ಗಾಬರಿ ಆದರು, ಆಶ್ಚರ್ಯ ಆದರು. ಅಲ್ಲ, ಕೇಳ್ತಾರ, ಅಪ್ಪ ಕರುಣಾನಿಧಿ ಗುರುನಾಥ, ಅಲ್ಲ ನಿನ್ನ ಕಾಲಲ್ಲಿ ಇರ್ತಕ್ಕಂಥ ಆವಿಗೆ ಪಲ್ಲಕ್ಕಿಯಲ್ಲಿ ಇಟ್ಟು ನೀನು ತೆಳಗಿಳಿದಿಯಲ್ಲ ಯಾಕಂತ ಕೇಳಿದರು. ಆವಾಗ ಜಗದ್ಗುರು ರೇವಣ ಸಿದ್ದೇಶ್ವರರು ಆ ಮಣ್ಣಿಗೆ ಮುಟ್ಟಿ ನಮಸ್ಕಾರ ಮಾಡಿ ಅತ್ತಾರ, ಅಪ್ಪ ಆ ನನ್ನ ಕಾಲಲ್ಲಿ ಆವಿಗೆಯನ್ನು ಯಾಕೆ ಆ ಪಲ್ಲಕ್ಕಿಯಲ್ಲಿ ಬಿಟ್ಟಂತ ಕೇಳಿದ್ರೆ ಇದಕ್ಕೊಂದು ಕಾರಣದ. ಅವಾಗ ತಾರ, ಯಪ್ಪ ಏನು ಕಾರಣದಂದರು? ಅಲ್ಲ, ಇಲ್ಲಿ ಶರಣರಿಲ್ಲ, ಮಹಾತ್ಮರಿಲ್ಲ, ಸಂತರಿಲ್ಲ, ಗುಡಿ ಇಲ್ಲ, ದೇವರಿಲ್ಲ, ಲಿಂಗಿಲ್ಲ, ಮತ್ತೊಂದಿಲ್ಲ, ಮುಗಿದೊಂದಿಲ್ಲ. ಈ ಜಾಗದಾಗ ಬಂದು ನಿಮ್ಮ ಕಾಲನ್ನು ಆವಿಗೆಯನ್ನು ಬಿಟ್ಟು ಈ ಮಣ್ಣಿಗೆ ನಮಸ್ಕಾರ ಮಾಡಿದ್ರಿಲ್ಲ ಯಾಕಂತ ಭಕ್ತರು ಕೇಳಿದ್ರು. ಅವಾಗ ರೇವಣ ಸಿದ್ಧರು ಹೇಳ್ತಾರೆ, ಇಲ್ಲಿ ದೇವರಿಲ್ಲ, ಗುಡಿ ಇಲ್ಲ, ಲಿಂಗಿಲ್ಲ. ನಿನ್ನೆ ಅಲ್ದ ಮೊನ್ನೆ 98ನೇ ಪುಣ್ಯತಿಥಿ ಐತೆ ಅವ್ರದ್ದು. ಬಹುತೇಕ ನೀವು ಹೋಗಿಲ್ಲ, ನೀವು ಬರೇ ತಿಂದು ಬೀಳೋದು ಮಾಡ್ತೀರಿ, ಎಲ್ಲಿ ಹೋಗ್ತೀರಿ? ಕಕ್ಕಳ ಮೇಲೆ ಸಿದ್ಧಲಿಂಗಪ್ಪ ಒಮ್ಮ ವಿಚಾರ ಮಾಡಿದಂಥ ಈ ಭಾಗ ಬರಗಾಲ ಬಿದ್ದದ, ಈ ಭಾಗಕ್ಕೆಲ್ಲ ಸುಖ ಲಾಬೇಕಾದ್ರೆ, ಈ ಭಾಗಕ್ಕೆಲ್ಲ ಸುಖ ಲಾಬೇಕಾದ್ರೆ 63 ಮಂಟಪ ಪೂಜೆ ಮಾಡಿಸ್ಬೇಕು. 63 ಮಂಟಪ ಪೂಜೆ ಮಾಡದೇವಂದ್ರೆ ಸಾಕನಟ್ಟು ಮಳೆಗಾಲ ನಮ್ಮ ಭಾಗಕ್ಕಾಗ್ತದ, ಆಯ್ತಂದ್ರೆ ಭಕ್ತರಿಗೆಲ್ಲ ಆನಂದ ಆಗ್ತದಂತ ಕಕ್ಕಳ ಮೇಲೆ ಸಿದ್ಧಲಿಂಗ 63 ಮಂಟಪ ಪೂಜೆ ಹೂಡ್ಯಾನ. 63 ಮಂಟಪ ಪೂಜೆ ಹೂಡ್ಯಾನ. ಅವ ಅಲ್ಲಿ ಇಲ್ಲಿ ಬೇಡ್ಕೊಳ್ತಾರ ಮನುಷ್ಯ. ಅವಾಗ ರೊಕ್ಕ ಕಡಿಮೆ ಬಿತ್ತಂತ. ರೊಕ್ಕ ಕಡಿಮೆ ಬಿದ್ದಾಗ ಮೋಟಿ ಸಾವ್ಕಾರ ಬಲ್ಲಿ ಹೋದ್ನಂತ. ಯಾರು? ಕಕ್ಕಳ ಮೇಲೆ ಸಿದ್ಧಲಿಂಗ ಹೋಗಿ ಮೋಟಿ ಸಾವ್ಕಾರ ಕೇಳ್ದತ್ತಪ್ಪ, ಸಾವ್ಕಾರ 63 ಮಂಟಪ ಪೂಜೆ ಕಕ್ಕಳ ಮೇಲೆ ಎಲ್ಲಿ ಮಾಡಿಸದಂದ್ರೆ ಈ ಭಾಗಕ್ಕೆ ಮಳೆಗಾಲ ಆಗ್ತದ, ಇಲ್ಲಿ ಸುಖಾಲ ಆಗ್ತದಂತ ವಿಚಾರ ಮಾಡೀನಿ. ಮತ್ತು 63 ಮಂಟಪ ಪೂಜೆ ಮಾಡಬೇಕಾದ್ರೆ ಜರ ರೊಕ್ಕ ಕಂಬಿದ್ದಾವ, 1,000 ರೂಪಾಯಿ ಕಂಬಿದ್ದಾವ. 1,000 ರೂಪಾಯಿ ಕೊಟ್ಟೆ ಅಂದ್ರೆ ಮುಂದೆ ಈ 63 ಮಂಟಪ ಪೂಜೆ ಆದ ಕೂಡಲೇ ಬಂದು ನಿನ್ನ ರೊಕ್ಕ ನೀನು ಕೊಡ್ತೀನಂದ. ಆಗಿನ ಕಾಲದಾಗ 1,000 ರೂಪಾಯಿ ಅಂದ್ರೆ ಲಕ್ಷ ಇದ್ದಂಗೆ ಅವು. 98 ವರ್ಷ ಆಯ್ತು ಅವ್ರ ಲಿಂಗದಾಗ ಆಗಿ. ಅದಕ್ಕಿಂತ ಮುಂಚೆ ಅವ್ರು ಇದ್ದಾಗ ಮಾಡ್ಯಾರಂದ್ರೆ ಇದು ಸಾಧಾರಣ ನಾ ಹೇಳೋದು 110 ವರ್ಷನ ಹಿಂದಿನ ಇತಿಹಾಸ.
ಅವಾಗ 1,000 ರೂಪಾಯಿ ಸಾಹುಕಾರ ಕೊಟ್ಟ. ಸಿದ್ಧಲಿಂಗ ಮುತ್ಯ ತೊಗೊಂಡು ಬಂದ. 63 ಮಂಟಪ ಪೂಜೆ ಎಲ್ಲ ಮುಗೀತು. 63 ಮಂಟಪ ಪೂಜೆ ಮುಗೀತು. ಮುಗಿದ ಕೂಡಲೇ ಆ ರೊಕ್ಕ ತಂದು ಕೊಡ್ತೀನಿ ಅಂದ ಇವ ಕಕ್ಕಳ ಮೇಲೆ ಸಿದ್ಧಲಿಂಗ. ಆ ಶ್ರೀಶೈಲಕ್ಕೆ ಹೋದ. ಶ್ರೀಶೈಲಕ್ಕೆ ಹೋಗಿ ಅಲ್ಲೇ ಕಮರಿ ಮಠದ 4 ವರ್ಷ ತಪಕ್ಕೆ ಕೂತ. 4 ವರ್ಷ ಆದ ಬಳಕ ಹೊಳ್ಳಿ ಊರ ಕಡೆ ಬಂದ. ಅವಾಗ ಇವ ಮೋಟಿ ಸಾಹುಕಾರ ಏನು ಮಾಡ್ದ, ಅಲ್ಲ ಬಡಿಗ್ಯಾರ ಸಿದ್ದಪ್ಪ 1,000 ರೂಪಾಯಿ ಒಯ್ದು 4-5 ವರ್ಷ ಆಯಿತು, ಆ 63 ಮಂಟಪ ಪೂಜೆಗೆ ಒಯ್ದಾನ, ಏನ ರೊಕ್ಕನೇ ತಂದು ಕೊಟ್ಟಿಲ್ಲ ಅಂಥೇಳಿ ಅವ ಕಕ್ಕಳ ಮೇಲೆ ಸಿದ್ಧಲಿಂಗ ಆ ಶ್ರೀಶೈಲಕ್ಕೆ ಹೋಗಿ ಬಂದ ಬಳಕ ಅವ ಊರಿಗೆ ಬಂದಾನ ಅನ್ನೋದು ಗುರುತಾಯ್ತು. ಒಂದು ಆಳು ಮನುಷ್ಯ ಕಳಿಸದನಂತ. ಯಾರು? ಮೋಟಿ ಸಾಹುಕಾರ. ಏಯ್, ಆ ಬಡಿಗ್ಯಾರ ಸಿದ್ದಪ್ಪ, ಕಕ್ಕಳ ಮೇಲೆ ಬಡಿಗ್ಯಾರ ಸಿದ್ದಪ್ಪ ಶ್ರೀಶೈಲಕ್ಕೆ ಹೋಗಿ ಬಂದಾನತ್ತ, 63 ಮಂಟಪ ಪೂಜಾಕ್ಕೆ 1,000 ರೂಪಾಯಿ ಇಸ್ಕೊಂಡು ಹೋಗ್ಯಾನ, ಆ 1,000 ರೂಪಾಯಿ ಇಸ್ಕೊಂಬ ಅಂತೇಳಿ ಆಳು ಮನುಷ್ಯ ಕಳಿಸ್ತಾರಂತ. ಆಳು ಮನುಷ್ಯ ಬಂದ. ಆಳು ಮನುಷ್ಯ ಬಂದು ಕೇಳ್ತಾನೆ ಸಿದ್ಧಲಿಂಗ ಮುತ್ಯಾರಿಗೆ, ಅಪ್ಪ ಮತ್ತು ಏನೋ ನಮ್ಮ ಸಾಹುಕಾರ ಬಳಿ 1,000 ರೂಪಾಯಿ 63 ಮಂಟಪ ಪೂಜೆಗೆ ತೊಗೊಂಡು ಅಂತ, ತೊಗೊಂಡು ಭಾಳ ವರ್ಷ ಆಯ್ತಂತ, ನಮ್ಮ ಸಾಹುಕಾರ ಇಸ್ಕೊಂಬ ಅಂತೇಳಿ ಕಳ್ಸ್ಯಾನ, ರೊಕ್ಕ ಕೊಡು ಅಂದ. ಸಿದ್ಧಲಿಂಗ ಮುತ್ಯ ಅಂದ, 5 ವರ್ಷ ತಾಳಿರತ್ತ, ಇನ್ನೊಂದು 5 ದಿವಸ ತಾಳ್ರಿ, ನಾನೇ ಬಂದು ಕೊಡ್ತೀನಂದ. 5 ವರ್ಷ ತಾಳೀರಿ, ಇನ್ನೊಂದು 5 ದಿವಸ ತಾಳ್ರಿ, ನಾನೇ ಬಂದು ಕೊಡ್ತೀನಂದ. ಅವಾಗ ಇವ ಆಳು ಮನುಷ್ಯ ಹೋಗಿ ಸಾಹುಕಾರಿಗೆ ಹೇಳ್ದ, ನೋಡ್ರಿಪ್ಪ ಸಾಹುಕಾರ, ಇನ್ನೊಂದು 5 ದಿವಸ ತಡೀರಿ ಅಂತ, ಅವನೇ ಬಂದು ಕೊಡ್ತಾನಂತ ಹೋಗಿ ಹೇಳ್ದ. ಅವಾಗ ಇವ ಅಂದ, 5 ವರ್ಷ ಬಿಟ್ಟಿವಿ ಅಂದ್ರು ಇನ್ನೊಂದು 5 ದಿವಸ ಅಂತ ಹೇಳ್ಯಾನ, ಇದ್ರಲಕ್ಕಂತ ಒಪ್ಕೊಂಡ. ಮತ್ತು 5 ದಿವಸ ಅಲ್ಲಿದು ಹೊಳ್ಳಿ 5 ತಿಂಗಳು ಆಲಕ್ಕೆ ಮತ್ತು ಇವ ಹೊಳ್ಳಿ ಹೋಗಕ್ಕೆ ತಯಾರೇ ಇಲ್ಲ. ಕಕ್ಕಳ ಮೇಲೆ ಸಿದ್ಧಲಿಂಗ ಸಾಹುಕಾರ ಮೇಲೆ ಹೋಗಲಿಕ್ಕೆ ತಯಾರಿಲ್ಲ. ಅವಾಗ ಈ ಸಲ ಆಳ ಮನುಷ್ಯರಿಗೆ ಹಚ್ಕೊಡೋದು ಬ್ಯಾಡ, ನಾನೇ ಹೋದ್ರಾಯ್ತಂತೇಳಿ ಸ್ವತಃ ಸಾಹುಕಾರನೇ ತಯಾರಾದ. ಮುಂಜಾನೆ ಅದು ತಯಾರಾಗಿ ಕುದುರೆ ಮ್ಯಾಲೆ ಕೂತ. ಸಾಹುಕಾರ ತಾಯಿ ಕೇಳ್ತಾಳೆ, ಏ ಮಗ ಎಲ್ಲಿಗೆ ಹೊಂಟಿಪ್ಪ? ಏನಿಲ್ಲವಾ, ಆ ಕಕ್ಕಳ ಮೇಲೆ ಬಡಿಗ್ಯಾರ ಸಿದ್ದಪ್ಪ 1,000 ರೂಪಾಯಿ 63 ಮಂಟಪ ಪೂಜೆಗೆ ಇಸ್ಕೊಂಡು ಹೋಗ್ಯಾನ, ಅದನ್ನು ನಾ ಇಸ್ಕೊಂಬರ್ತೀನಂದ. ಅವಾಗ ತಾಯಿ ಅತ್ತಳ, ಕೋಡಿ ಏನೋ ದಾನ ಧರ್ಮ ಪರೋಪಕಾರ ದೇವ್ರಿಗೆ ಕೊಟ್ಟಿದಿ, ಅದೇನು ಹೋಗಲಿ ಬಿಡು, ಯಾಕೆ ತೊಗೊಂಡು. ಅವಾಗ ಅವ ಮಗ ತಾನೆ, ಯವ್ವಾ 1,000 ರೂಪಾಯಿ ಅಂದ್ರೆ ಏನು ತಿಳ್ಕೊಂಡು, 1,000 ರೂಪಾಯಿ ಅಂದ್ರೆ ಏನು ತಿಳ್ಕೊಂಡು, ಬಹುತೇಕ ಅದು ಈಗ ಲಕ್ಷಾನುಗಟ್ಲೆ, ಅದು ಹಂಗಿರಂಗಿಲ್ಲವ, ನಿನ್ನ ದುಡ್ಡಿನ ಬೆಲೆ ಗೊತ್ತಿಲ್ಲ, ನಾವು ಹೋಗಿ ಇಸ್ಕೊಂಬರ್ತೀನಿ ಅಂತ ತಯಾರಾದ. ತಯಾರಾಗಿ ಅವಾಗ ಕುದುರೆ ಮ್ಯಾಲೆ ಕೂತು ಹೋದ. ಸಿದ್ಧಲಿಂಗ ಮುತ್ಯ ಕೂತಿದ್ದ. ಅವಾಗ ಇವ ಸಾಹುಕಾರ ಸಿದ್ಧಲಿಂಗ ಮುತ್ಯಾಗ ನೋಡಿ ರಾವಾದ, ಸಿಟ್ಟಿಗೆ ಬಂದ. ಸಿದ್ಧಲಿಂಗ ಮುತ್ಯ ಅಂದ ಸಾಹುಕಾರ ನೋಡಿ, ಮತ್ತು ಸಾಹುಕಾರ ಮಂದಿ ಬಂದ ಕೂಡಲೇ ಯಾರಿದ್ದರೂ ಗೌರತ್ವ ಕೊಡಬೇಕಾಗ್ತದೆ. ಅವಾಗ ಅವ ಸಾಹುಕಾರ ಬರೋದು ನೋಡಿ ಸಿದ್ಧಲಿಂಗ ಮುತ್ಯರು, ನಮಸ್ಕಾರ ಬರ್ರಿ ಸಾಹುಕಾರ ಅಂದ. ಅವಾಗ ಇವ ಸಾಹುಕಾರ ಮೊದಲೇ ಸಿಟ್ಟಿಗೆ ಬಂದಿದ್ದ, ನಿನ್ನ ನಮಸ್ಕಾರಕ್ಕೆ ಬೆಂಕಿ ಹಚ್ಚು, ಮೊದಲು ರೊಕ್ಕ ಕೊಡು ಅಂದ.
ನಮಸ್ಕಾರಕ್ಕೆ ಬೆಂಕಿ ಹಚ್ಚಿ ಮೊದಲು ರೊಕ್ಕ ಕೊಡು ಅಂದ. ಅವಾಗ ಯಪ್ಪ ಕೊಡ್ತೀನಿ ಬರ್ರಿ, ಕುಂದ್ರ ಬರ್ರಿ ಅಂದ. ಹೋಗಿ ಸಾವ್ಕಾರ ತೆಳಗೆ ಕೂತ. ಕೇಳ್ತಾರೆ, ಯಪ್ಪ ಸಾವ್ಕಾರ ರೊಕ್ಕ ಕೊಡಬೇಕೇನ್ರಿ ಅಂದ. ಏ ತೊಗೊಂಡು ರೊಕ್ಕ ಮತ್ತು ಕೊಡ್ಲಾರ್ದೆ ಹಂಗೆ ಹೋಗ್ತದನೋ ಅಂದ. ಅವಾಗ ಕೊಡ್ತೀನಿ ರೀ ಸಾವ್ಕಾರ, ಆಚೆ ಕಡೆ ವಾಡ್ಯಾಕ ನಡ್ರಿ ಅಂದ. ಅವಾಗ ಇವ ಸಾವ್ಕಾರ ಹಿಂಗೆ ಹೈದು ಕುದುರೆ ಮೇಲಿಂದ ಹೈದು ಆಚೆ ಕಡೆ ವಾಡ್ಯಾಕ ಬರೋದಕ್ಕಿಂತ ಮುಂಚೆ ಸಿದ್ಧಲಿಂಗ ಮುತ್ಯ ಹೋಗಿ ಬುಡಕ್ಕೊಂದು ಇಂಥ ತಟ್ಟು ಹಾಸ್ಕೊಂಡು ಆ ವಾಡ್ಯಾದಾಗ ಕೂತಿದ್ನಂತ. ಅವಾಗ ಸಾವ್ಕಾರಗತ್ತಾನ, ಸಾವ್ಕಾರ ಎಟ್ಟಾಗ್ಯದ ನಿಮ್ಮದು ಬಡ್ಡಿ ಗಂಟು ಅಂದ. ಏ ನನಗೆ ಬರೇ ಗಂಟು ಕೊಡು ನಾ ಒಯ್ತೀನಂದ. ಅವಾಗ ಸಿದ್ಧಲಿಂಗ ಮುತ್ಯ ಅತ್ತಾನ, ಸಾವ್ಕಾರ ನಿನಗೆ ಎಟ್ಟು ಬೇಕು ತಗೋ ಅಂತೇಳಿ ತಾ ಕುತ್ತಿದ ಕುಂಡಿ ಬುಡುಕಿನ ತಟ್ಟ ಹಿಂಗೆ ಎತ್ತದಂತ ಬುಡಕ್ ನೋಟಿನ ಹಾಸಿಗೆನೇ ಇತ್ತಂತ, ಬುಡಕ್ ನೋಟಿನ ಹಾಸಿಗೆನೇ ಇತ್ತಂತ. ಅವಾಗ ಸಾವ್ಕಾರಗತ್ತಾನ, ಸಾವ್ಕಾರ ನಿನ್ನ ಬಡ್ಡಿ ಗಂಟೆ ಕಲ್ತು ಲೆಕ್ಕ ಮಾಡಿ ತಗೋ ಅಂದ. ಲೆಕ್ಕ ಮಾಡಿ ತೊಗೊಂಡಿವ ಹೊಳ್ಳಿ ಮೋಟಿಗೆ ಹೋದ ಸಾವ್ಕಾರ. ಮೋಟಿಗೆ ಹೋಗೋದಕ್ಕೆ ಆ ಸಾವ್ಕಾರ ಮನೆ ಮುಂದೆ ಜನ ನೆರೆದು ಬಿಟ್ಟಿತ್ತು, ಜನ ಅಳ್ಳಕತ್ತಿತ್ತು. ಯಾಕೆ ಅಳ್ಳಕತ್ತಿದ್ರು, ಯಾಕೆ ಜನ ನೆರೆದಿರಂದ್ರೆ ಆ ಸಾವ್ಕಾರ್ಗೆ ಭಾಳ ದಿವ್ಸಿನ ಮ್ಯಾಲೆ ಅವನ ಹೆಂಡ್ತಿಗೆ ಗರ್ಭ ನಿಂತಿತ್ತು. ಅದು ಬಹುತೇಕ ಅದು ಗರ್ಭ ಪಾತಾಗಿತ್ತು. ಹಿಂಗಾಗಿ ಏನಪ್ಪ ಸಾವ್ಕಾರ ಭಾಳ ದಿವ್ಸ ಚಲೋ ಆಗಿತ್ತು, ಏನು ಅವ್ನ ಟೈಮ್ ಸುಮಾರತ್ತ ಅಲ್ಲೆಲ್ಲ ಜನ ಕೂಡಿ ಅಳ್ಳಕತ್ತಿದ್ರು. ಇವ ಸಾವ್ಕಾರ ನಮ್ಮ ಮನೆ ಮುಂದೆ ಇಟ್ಟ್ಯಾಕೆ ಜನ ನೆರೆದಾರ ಅಂತೇಳಿ ಗಾಬರಿ ಆಗಿ ಕುದುರೆ ಮೇಲಿಂದ ತೆಳಗಿಳಿದು ಓಡಿ ಹೊಂಟಿದ್ದ. ಸಾವ್ಕಾರ ತಾಯಿ ಬಂದು ಕಪಾಳ ಕೊಟ್ಟಳು ಏಟ ಕೊಡಿ ಬ್ಯಾಡ ಅಂತ ಹೇಳಿದೆ ನೀನು ಹೋಗಾಗ, ಈಗ ನೋಡು ಹೋಗಿ ಅಲ್ಲಿ ಸಿದ್ಧಲಿಂಗ ಮುತ್ಯನ ಬಲ್ಲಿ ರೊಕ್ಕ ಇಸ್ಕೊಂಬಂದು ಇವಾಗ ನಿನ್ನ ಮನ್ಯಾಗ ಹೆಂಗೈತು ನೋಡು ಅಂದ. ಅವಾಗ ಇವ ಅಂದ, ಯವ್ವ ನನ್ನ ತಪ್ಪಾಯ್ತು, ನಾ ಹೋಗಿ ಕ್ಷಮಾ ಕೇಳಿ ಬರ್ತೀನಿ ಸಿದ್ಧಲಿಂಗ ಮುತ್ಯಾಗಂತ. ಮತ್ತು ಕುದುರೆ ಏರಿ ಕಕ್ಕಳ ಮೇಲಿಗೆ ಬಂದ. ಅವಾಗ ಸಿದ್ಧಲಿಂಗ ಮುತ್ಯವ್ರು ಕೂತಿರಿ, ಯಾಕೆ ಬಂದೆಪ್ಪ ಸಾವ್ಕಾರ ಅಂದರು. ಯಪ್ಪ ನಂದು ತಪ್ಪೈತ್ರಿ, ಈಗ ನೀವು ನಿಮ್ಮ ಬಲ್ಲಿದ ರೊಕ್ಕನ ಇಸ್ಕೋಬಾರ್ದಾಗಿತ್ತು, ತಗೋರಿ ಅಂತ ಆ ರೊಕ್ಕ ಕೊಡ್ಲಾಕ ಹೋದ. ಸಿದ್ಧಲಿಂಗ ಮುತ್ಯವ್ರ ಅಂತಾರೆ, ಏ ಸಾವ್ಕಾರ ಬ್ಯಾಡಪ್ಪ ಬ್ಯಾಡ, ಅದ್ರಾಗ ಏನು ಬಿಡ್ಯದ, ನೀ ಕೊಟ್ಟಿದ್ದು ನೀ ಒಯ್ದಿ, ನಾ ಕೊಟ್ಟಿದ್ದು ನಾ ಒಯ್ದ. ಏನು ನೀ ಕೊಟ್ಟಿದ್ದು ನೀ ಒಯ್ದಿ, ನಾ ಕೊಟ್ಟಿದ್ದು ನಾ ಒಯ್ದ, ಇದ್ರಾಗ ಏನು ಬಿಡ್ಯಾದ ನಡಿ ಅಂದ. ಅವಾಗ ನೀವು ಅತ್ತಾನ, ಯಪ್ಪ ನಂದು ತಪ್ಪೈತಪ್ಪ, ನನ್ನ ತಪ್ಪಾಯ್ತು, ಕ್ಷಮ ಮಾಡ್ರಿ ಅಂದಾಗ ಅವಾಗ ಸಿದ್ಧಲಿಂಗ ಮುತ್ಯ ಹೇಳ್ತಾನೆ, ಏನು ಕ್ಷಮ ಮಾಡೋದಿಲ್ಲ, ನಿನ್ನ ಬಾಡಿ ನಾಶ ಆಯ್ತು, ನಡಿ ಆ ಕಡೆ, ಏನು ಹೇಳೋದಿಲ್ಲ ನಡಿ. ಇನ್ನೂ ಬಹುತೇಕ ಅವ್ರ ಮನೆಗೆ ಬಡ್ಡಿನೇ ಇಲ್ಲ, ಹೆಣ್ಣು ಮಕ್ಕಳದಿಂದೇ ನಡೆದೈತೆ ಅದನ್ನು ಅವ್ರ ಮನೆ ತನ್ನೆ. ಯಾಕೆ ಹೇಳಿದ್ರೆ ಇದು ಮಾತು? ನಮ್ಮ ಸುಖಾಲ ಆಗ್ಬೇಕಂದ್ರೆ ಸಿದ್ಧಲಿಂಗ ಮುತ್ಯ ಅವಾಗೆಲ್ಲ ಮಳಿ ಕರೆಸ್ಬೇಕಂತ ಮೇಘರಾಜ ಬಂದರೆ ನಮ್ಮನ್ನು ರೈತರಿಗೆ ಸುಖಾಲ, ಭಾಗಕ್ಕೆ ಸುಖಾಲ, ಅನ್ನ ನೀರು ಬೆಳೆ ಎಲ್ಲ ಇರ್ತದೆ. ಹಂಗೆ 63 ಮಂಟಪ ಪೂಜೆ ಮಾಡಿಸ್ಬೇಕಂತ ನಮ್ಮ ಭಾಗಕ್ಕೆ ಮಳೆ ಬರಲಿ ಸುಖ ಆಗಲಿ ಅಂತ 63 ಮಂಟಪ ಪೂಜೆ ಮಾಡಿಸ್ಯಾನ. ನಾವು 63 ಮಂಟಪ ಪೂಜೆನೂ ಇಲ್ಲ. ಬಹುತೇಕ ನಾ ಇಲ್ಲಿನ ಈಗ ಬರ್ತಿದ್ದೆ, ಒಬ್ಬ ಒತ್ತಿದ್ದ, ಏನು ಬ್ಯಾಸರ ಆಗ್ಯದ ಓ ಸೋಳಿ ಮಗನ ಮಳೆ ಹತ್ತಿದ್ದೆವು. ಕುಡು ಹೇಳ್ದ, ದೇವ್ರು ಕುಡು ಹೇಳ್ದಾಗ ನಾವೇನು ತಪ್ಪ ಮಾಡ್ದವ್ರಲ್ಲ, ಅವನಿಗೆ ಕರೆದವ್ರಲ್ಲ. ಅದಕ್ಕೆ ಹೇಳ್ತಾರಲ್ಲ, ಮಗ ಉಂಡಿದ್ದು ಕೆಟ್ಟಲ್ಲ ಮಳೆ ಬಂದು.